ಏಕ ದಂಡಿ ಹಿಡ್ದು ದಂಡಿ ತಕನ.
ನೋಡಿ, ಈಗ ಎಷ್ಟು ಕ್ಲಿಯರ್ ವಿಡಿಯೋ ಬರ್ತಾವ. <laughs> ಅದಕ್ಕೆ ಈಗ ಕಟ್ ಮಾಡೋಣ ಅಂತ ಹೇಳಿದ್ದೆ.
ಬಿಟ್ಟು ಕಳ್ಸಿದ್ರು ಸುಮ್ಮನೆ
ಫೋಟೋ.
ಹಾಯ್.
ತೂಗುಡ್ಸದ ಆಕೆ. ಇವು ನೋಡಿ ಯಾವ ಪರಿ ತೂಗುಡ್ಸದನ್.
ಈಗ ಯಾರ ತೂಗುಡ್ಸೋದು ವಿಡಿಯೋ.
ಅದ್ರ ಚುಚ್ಚಬಾರ್ದಂಗೆ ಅದನ್ನ.
ಚುಚ್ಚುದೇನಾಗೈತಿ?
ಚುಚ್ಚುದು ಮುರ್ದೈತೆ ಅದು, ಕೈಯಾಗ ಹಿಡ್ಕೊಂಡಿದ್ ನೋಡಿ. ಬನ್ನಿ ಬನ್ನಿ ಬಲ್ಲ. ಏನ ತಗೋ ಕೊಟ್ಲನ?
ಓಡೋಣ.
ಬರ್ರಿ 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 ಬರ್ರಿ.
Hi friends.
How are you friends? ಬರ್ರಿ ಬರ್ರಿ ಬರ್ರಿ.
ಏನಾರ ಇದ್ರ ನಮ್ಮ ಬೋರೋನ್ ಕಾಲದ ಇದ್ದಿಲ್ದ ಆಗ್ಯಾವ.
ಬಾ.
ನಮ್ಮ ಹೊಲ ಕೇಳಾಕ.
ಈಕಿ welcome ಮಾಡ್ಕೋ, welcome ಮಾಡಕ್.
ಬರ್ರಿ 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 ಪಾಡ.
ನಿಮ್ಮ ಅವ್ವ ಒಂದ್ ಸೀರೆ ಉಟ್ಕೊಂಡ್ ಬಾ ಅನ್ಬೇಕಲ್ಲ.
ಏ ಬರ್ರಿ, ಸೈಡ್ ಎಲ್ಲಾರು ನಿಂದ್ರ ಬರ್ರಿ ಈ ಕಡೆ. ಇಲ್ಲ, ನೀಟಾಗಿ ಎಲ್ಲಾರು ಕವರ್ ಹಾಕಂಗ ಅಳಗಾಡ್ಸ್ಬೇಡ. ಕೈಯಾಗ ಹಿಡಿತೀರಂತ.
ಏ, ಈ ಗಾಡಿ ಹಿಡಿ, ಅದನ್ನ ಗಾಡಿ ಬಿಟ್ಟು ಇಷ್ಟ ದೂರ.
ಹೂವ ಗಾಡಿ ಹೌದು.
ಪೆಟ್ರೋಲ್.
ಆ ಕಡೆ ಹಿಡಿ, ಪೆಟ್ರೋಲ್ ಐತಿ.
ಅಟ್ಟ ಹಿಡಿ, ಅಟ್ಟ ಹಿಡಿ.
ದೀಪಾವಳಿ ದೀಪಾವಳಿ ಆಕೈತೆ.
ಬಂದ್ ಮಾಡಿ ಈಗ, ಬಂದ್ ಮಾಡಿ.
Happy 1K subscribers.
ಏ, ಆಗಂಗಿಲ್ಲ.
ಆಕಿ ಬೂದ್ ಒಯ್ದಿ. ಸೈಡಿಗೆ ಗಿಡಿ ಕೇಕ್ ಮೇಲೆ ಬೂದೈತೆ. ಬಾ ಬರ್ಯಾರು, ಬಾ ಬೇ, ಬಾ ಕಾಕು.
ಹೋಗಿರಿ ಅದನ್ನೆಲ್ಲ.
ಒಟ್ರು ಹಿಡ್ಕೋರಿ, ಒಟ್ರು ಹಿಡೀರಿ, ಒಟ್ರು ಹಿಡೀರಿ. ಆಶೀರ್ವಾದ ಮಾಡ್ಬೇಕು, ನನ್ನ ಚಾನಲ್ ಬೆಳಿಬೇಕಂತ. ಹಾ, ಕಟ್ ಮಾಡ್ರಿ. Happy 1K subscriber. Thank you so much audience.
ನಮ್ಗೇನ್ ಅನ್ನಕ್ ಬರಲ್ಲ. ಹ್ಞೂ.
ಅದ್ರ ಒಟ್ಟು ಕೊರ್ಲಿ ಆತಾರ.
ನಾವು ಹ್ಞೂ ಅಣ್ಣಾರ. ನೋಡ್ರಿ ಸಾಕು ಬರೋದು.
ಏ ಬರ್ರಿಲ್ಲೇ.
ಹೇ ಎಂತ?
ನೀನು ಹೋಗಿ. ಏ ಫೋಟೋ, ಏ ಫೋಟೋ ನಾ ಹುಡುಗಿ, ಏ ಫೋಟೋ ತೆಗಿತಾರ. ಆ ಮಾಡ್ರಿ.
ಕ್ರೀಮ್ ಇದು ಬಾಸ್ ಬಿಟ್ರಿ.
ಹಡಿ ಮಾವನ.
ಏ ಬರ್ರಿ ಕಾಕು ಇಲ್ಲೇ.
ಬೇಡ.
ನಾವಲ್ವಾ?
ನಾವಲ್ವ.
ಇರ್ಲಿ, ತಿನ್ಲ.
ಇಲ್ಲಿ ಹಾಕ್.
ಹಾ, ವಾಲ್ಯ.
ಏ ತಂಗಿ, ಏ,
ವಾಲ್ಯ ತುರ್ಕ್ತಾಳಕ್ ವಾಲ್ಯ ಅಲ್ಲ.
ಇಲ್ಲ.
ಏ ತರ.
ಈಟ ಹಾಕಿ ಈಟ.
ಅವಕಟ ಹಾಕ್ತಾಗ.
ಈಟ ಹಾಕಿ ಈಟ
ಏ ಸರಿ ಸರಿ ಮೇಘೋ, ಆ ಕಡೆ ನಿಂದ್ರೋಗ, ಆ ಕಡೆ ನಿಂದ್ರೋಗಲ್.
ಏ ಫೋಟೋ ತೆಗಿ, ಫೋಟೋ ತೆಗಿ ತೆಗಿ.
ಎಲ್ಲ.
ಏ, ಏನಾಗಿಲ್ಲ. ಫೋಟೋ ತೆಗಿ ಅದ್ರದ್ದು.
ತೆಗಿನ ಗಪ್ಲ ಎಲ್ಲ.
ಎಲ್ಲಾರ್ದು ತೆಗಿಲತ್ತೆ ನೋಡಲ್ಲಿ.
ಎದ್ರ ಬಾ.
ಅಲ್ಲೇ ಹೋಗ್.
ಅಲ್ಲಿ ಕೊಡು, ಕಮಲ ಕಮಲ.
ಈಟ ಕೊಡುವ.
ಈ ಕಡೆ ನೋಡ್ರಿ ಹಂಗ.
ಇವ್ರು ನಮ್ ಕಾಕುರಿ.
ಒಲ್ವೆನ ಆಡ್ದಮ್ಮ.
ಅಯ್ಯೋ.
ಬಾ.
ನಾವ್ ಅಲ್ಲಿ ಕಿರು
ಇವ್ರು ನಮ್ ದೊಡ್ಡವ್ರಿ. ಬಾ ಕಡೆ.
ಏ ಹೋಗ ದಡಪ್ಪ ಹೋಗ.
ಏ ಬಾ ಇಲ್ಲಿ.
ಹೇ, ಸರಿ. ಅಟ್ಟ ತಾಯಿ ಕೈಯ.
ಗಪ್ಪ.
ಹಲೋ.
ಆವಡ.
ಅಟು.
ಬಾಪಿ.
ಈಗ ನೀವು ಹೋಗ್ಬೇಕ್ ತಿನ್ನ.
ಏ ಬೇಡ.
ನೋಡ್ರಿ ಈ ಕಡೆ.
Thank you.
ಆತಿ ನಾನು ತಿನ್ನಿಸ್ತೇನೆ, ಹಿಡ್ಕೊ ಬರ.
ಎಷ್ಟಂದರಿ ಬರೇ ಇದತ್ವ ನಂದು ಅದ ಇತ್ತು.
ಎಲ್ಲ ಅದೈತಿ, ಕೈ ಹಿಡ್ಕ.
ನಾ ಒಂದ್ ಮನೆ.
ಕೈ ಹಿಡ್ಕ.
ಹ್ಯಾಪಿ 1K subscriber. ನನಗ 1K subscribers ಆಗಿ ಪ್ಲೀಸ್ ಯಾರು ಮಾತಾಡ್ಬೇಡ ಒಂದ್ ನಿಮಿಷ. 1K subscriber ಆಗಿರಿ. ನನ್ನ ವಿಡಿಯೋಸ್ ಎಲ್ಲಾರು ನೋಡಾತಿರಿ, ಬಟ್ ಸಬ್ಸ್ಕ್ರೈಬ್ ಮಾಡಿರೋರ್ ಬಿಟ್ಟ ಮಾಡದೇ ಇರೋರು ಎಲ್ಲಾರು ನೋಡಾತಿರಿ, ಅವರು ಸಬ್ಸ್ಕ್ರೈಬ್ ಮಾಡ್ರಿ. ಇನ್ನೂ ಹೆಚ್ಚು ಹೆಚ್ಚು ನನ್ನ ಚಾನಲನ್ನು ಬೆಳೆಸ್ರಿ. ನಿಮ್ಮ ಸಪೋರ್ಟ್ ಹಿಂಗೆ ಸದಾ ಇರಲಿ. ಆ 1K ಆಗಿದ್ದಕ್ಕೆ ನಾ ಸೆಲೆಬ್ರೇಷನ್ ನನ್ನ ತವ್ರ ಮನ್ಯಾಗ ನನ್ನವ್ರ ಜೊತೆ ನಾ ಸೆಲೆಬ್ರೇಟ್ ಮಾಡತ್ತೀನಿ. So I am so happy.
ಎಲ್ಲ ವರ್ಷ.
ಬಾಪಿ ಬಾಯ್ಲೆ.
ಏ ಹೋಗ್ರಿ ಹೋಗ್ರಿ.
ಏ ಹೋಗಿ ನಟ್ಕೊಳ್ಳಿ ಅವಕ್ಕ.
ಕೊಡ್ತೀನಿ ಎಲ್ಲ ಅವ್ರಿಗೆ. ನಾವ ಏನ್ ಮಾಡೋಣ, ಇವರೆಲ್ಲ ಪಾಪ ನನ್ನ ಸಂಬಂಧ ರೆಡಿ ಆಗಿ ಬಂದಾರ. ನನ್ನ ಚಿಲ್ಟಾರಿ ಪಲ್ಟಾರಿಸ. Thank you so much, I love you.
Balloon ನೋಡ್ರಿ ಹೆಂಗಾಗ್ಯಾವ.
ಮಗಳಿಗೆ ಸಪೋರ್ಟ್ ಮಾಡ್ರಿ, ಹಿಂಗ ಮುಂದುವರ್ಸ್ರಿ.
ಚಾನಲ್ ದೊಡ್ಡದಾಗಿ ಬೆಳಿಬೇಕು.
ಚಾನಲ್ ದೊಡ್ಡದಾಗಿ ಬೆಳಿಬೇಕು.
Thank you so much. ಬಾ ಕಾಕು, ನೀನ್ ಹೇಳ.
ಗಪ್ಪ.
ನನ್ನ ಮಗ.
ಮಗಳಿಗೆ ಸಪೋರ್ಟ್ ಮಾಡ್ರಿ, ಹಿಂಗ ಯಾವತ್ತು ಚೆನ್ನಾಗಿ ನಡೀಲಿ.
ನಡೀಲಿ. Thank you.
ನಮ್ಗೆ
ಬಾಲೆ. ಗಪ್ಪ. ಹಾ, ಹೇಳ. ಏನಾದ್ರು ಹೇಳ್ತಾ ಆತ್ ನೋಡ್ರಿ ನಮ್ ದೊಡ್ಡವ. ಹಾ, ಹೇಳು.
ನಮ್ಮ ಮಗಳನ್ನ ಏನು ಹಿಂಗ ಬೆಳೆಸ್ರಿ ನಮ್ಮ ಮಗಳನ್ನ.
ಈಗ ನೋಡಿ, ಕೇಕ್ ತಿನ್ನೋ ಅವತಾರ ನೋಡ್ರಿ ಈಕಿದ. ಏ ತನು, ಇಲ್ಲ ನೋಡಿಲೆ ತನು ತಾನು. ಇವ್ ನಿಮ್ ತಮ್ಮ ಏನಪ್ಪಿ? Thank you.
ಶೇಂಗಾ ಕಾಳಾಗ್ಲಿ 5 ಮಂದಿ ಕೊಡ್ಬೇಕು.
ತರ್ಬೇಕು ತಂಗಿ.
ಅಲ್ಲ, ನಮ್ಮ ಮನಿ ಅಂತೇಳಿ ಬಡಿಗ್ಯಾರು ಮಾಡ್ತಿದ್ರಲ್ಲ ವರ್ಷ ಬರ್ರಿ ತುಳಸಿ ಮದ್ವೆ ಅಂತಂದ್ ಓಣ್ಯಾಗ ಒದರ್ತಿದ್ರು ಎಲ್ಲಾರು.
ಏ ಭಾಳ.
ಒಂದು ಬುಟ್ಟಿ
ಅವ್ವ ಪ್ರೀತಿ ಹಟ್ಟಿ ನೋಡಕಿಗೆ ಮಾಮ.
ಇವ್ರು ನಮ್ಮ ಅಜ್ಜಿ.
ಅಜ್ಜಿ, ನಿಮ್ಮ ಅಜ್ಜಿ ಆಯುರ ಏನ್ರೇ?
Subscribe my sisters YouTube channel.
Lakshmi Jamkhandi YouTube channel.
ನಮ್ಮ ಅತ್ತಿಗೆ ಸರ್ಪ್ರೈಸ್ ಮಾಡ್ರಿ ಎಲ್ಲಾರು.
Surprise ಅಲ್ರಿ, subscribe.
Subscribe to Lakshmi Jamkhandi YouTube channel.
Thank you so much. ಎಲ್ಲಾರ್ಗು ಖುಷಿ ಆಯ್ತಿಲ್ಲ? ಖುಷಿ ಆಯ್ತಾ?
Subscribe.
S
To enjoy this.
ಹೇಳ್ರಿ.
Hi hi.
Subscribe to my sister's YouTube channel, Lakshmi Jamkhandi.
Jamkhandi.
Please subscribe, share, comment, hype ಹೇಳ್ರಿ.
ನಾ ಬರಲ್ರಿ ಮೇಡಮ್.
ಯಾಕ್ರಿ ಮೇಡಮ್, ಹೇಳ್ಬೇಕ್ರಿ.
ನೀವು ಎಲ್ಲ ಪಗಾರ ತಗೋತೀರಿ, ನಾವು ಪಗಾರ ತಗೊಳಲ್ಲ.
ಯಾರ ಯಾರ ಕೆ ಹೋ ಹಿಪ್ ಹಿಪ್ Hurray.
ಹಿ ಏನ? Hurray.
Hip hip.
Hurray.
Hip hip.
Hurray.
Hip hip.
Hurray.
ಹಿ ಹೂ. 1K subscriber ತೆಗಿ 100K subscriber ಆದ್ಮೇಲೆ ಒಂದು ಬಿಗ್ ಸರ್ಪ್ರೈಸ್ ನಮ್ಮ ಕುಮುಟ್ಗ್ಯಾನ ಮಂದಿಗೆಲ್ಲ ಕೊಡ್ತೀನಿ. ಸೊ ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ.
We are waiting for that.
Oh, thank you so much. Full ಖುಷಿ ಆಯ್ತು.
ನೀವ ಮಾಡ್ದಂಗ ಅವ್ರ ಅನ್ಬೇಕ.
ನೀವು ಹೇಳಬೇಕು, ನೀವೆಲ್ಲ ನಮ್ಮ ತಂಗಿಗಳಿಲ್ಲ. ಓಕೆ, ಅಂಗಡಿದ್ರೆ ಒಂದು ಪಿಕ್ ತಗೊಂಡು ಇಲ್ಲಿ ಕೆಳಗಿರ್ತದಲ್ಲ ಇದ.
ಹಾ, ಅದಕ್ಕ ಓದ್ತಿದ್ ನಾನು ಆಗ.
ಪಿಕ್ಸ್ ಬರ್ತಾವ. Thank you. ಪಾಪ ಎಲ್ಲ ರೆಡಿ ಆಗಿ ಬಂದಾರ.
ಕುಣಿತಾಳೋ ಯಪ್ಪ ತಕ್ಕ ತೈ, ಮಾವ ಅಂದ ಬಳಸತಾಳೋ ಮೈ ಈಕಿ ಮೈ, ಬ್ರೇಕ ಇಲ್ಲ ಗಾಡಿ
ಬೇಡ ಗಾಡಿ.
ಏ ತನು,
ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್, ಹೊಂಟಂಗ ರೊಯ್ ರೊಯ್, ಏನಾದ್ರೂ ಬಿಡುದಿಲ್ಲ ನೋಡ ಒಂದ ಕೈ.
ಸಾಕ್ ಸಾಕ, ನಿಂದ್ರಿ ನಿಂದ್ರ, ತೆಗಿ.
ಹ್ಯಾಂಗ್ ಕೊಡತಕ್ಕೊಳ?
ಹಾ, ನಿಂದ್ರ. ಪೋಸ್ ಹೆಂಗ್ ಪೋಸ್?
ಕೈ ಹಿಡಿದೀವಿ ಇಲ್ಲ?
ಹಂಗ್ ಕೈಯ?
ನೀನು ಹಿಂಗ್ ಹಿಡಿಯ ನನಗೆ ಕೈ.
ಹಾ, ಮತ್ ಬೇರೆ ಪೋಸ್.
ಅದ ಕಿಶದ ಇಲ್ಲ, ನಿನ್ ಕಿಶ ಕೈ ಹಾಕೋದ್ರೊಳಗ.
ಏ ಅವ್ವ, ನಿನ್ನ ಲಂಗುಟಿ ಕಾಣತದ ಮುಚ್ಚು. ಕಸಿ ಕಟ್ಟೆ ಪ್ಯಾಂಟ್ ಲೂಸ್ ಆಕೈತೈತಿ.
ಏ ತನು, ಹೋಗ್ ನೀ, ನಾ ಆಮೇಲೆ.
ಏ ಪಾಪ, ಅಲ್ಲೇ ನಿಂದ್ರ ತಂಗಿ ನೀನು. ಹಾಕಿದೊಂದು ತೆಗೀತ್.
ಏ ಏ ಬಾಯ್ ಬರ್ತದ್ರಿ.
ಇಲ್ಲಿ ನಿಂದ್ರಿ ಇಲ್ಲಿ.
ಕಿಶದ ಕೈ ಹಾಕಿ.
ಗೋಣ್ ಹಿಂಗೆ ಮಾಡ್ಬೇಡ, ಹಿಂಗೆ ಸ್ಟ್ರೇಟ್ ಮಾಡು. ಸ್ಮೈಲ್ ಮಾಡು, ಹಲ್ ಕಾಣಂಗ.
ಮುರ್ದೈತಿ ಹಾಕಿದ್ದು ನನ್ನ.
ಹಲ್ ನೋಡು.
ತನು ಬಾ, ನಾನು ನೀನ್ ತಕೊಂಡ್ ಹಾಕೋತ.
ನಿಂದ್ರಪ್ಪ, ನೀನ್ ತೆಗಿತೀನಿ. ಹಿಂಗೆ ಹಿಂಗೆ ಅಡಾಗಲ್ ಮಾಡ್ಕೊಂಡು ಹಿಡಿ ಕೈ, ಹಿಂಗೆ ಹಿಂಗೆ ಕ್ರಾಸ್ ಕಾಲ್.
ನಾನ್ ತನ ನೋಡ್ಕಂದೀವಿ.
ಹಾಂ, ಸೂಪರ್.
ಬಾ ತನು ನಾನ್.